ಹಾಯ್ ವೀಕ್ಷಕರೇ, ಈ ವಿಡಿಯೋ ಬಂದು ಭಾಗ ಇಪ್ಪತ್ನಾಲ್ಕು. ನೀವೇನಾರ ಮುಂಚಿನ ಇಪ್ಪತ್ತ್ಮೂರು ಭಾಗಗಳನ್ನು ನೋಡಿಲ್ಲ ಅಂದರೆ ಫಸ್ಟು ಆ ಇಪ್ಪತ್ತ್ಮೂರು ವೇಳೆ ನೋಡ್ಬಿಟ್ಟು ಭಾಗ ಇಪ್ಪತ್ನಾಲ್ಕನ್ನು ನೋಡಿ, ನಿಮಗೆ ಸ್ಟೋರಿ ಅಂತ ಅರ್ಥ ಆಗುತ್ತೆ ಮತ್ತು ವಿಡಿಯೋ ಇಷ್ಟ ಆಗುತ್ತೆ. ಬನ್ನಿ, ತಡ ಮಾಡಬೇಡ, ವಿಡಿಯೋನ ಶುರು ಮಾಡೋಣ.
ಸರಿ ಕಾರಣ, ಗ್ಯಾರಂಟಿ ವಾಪಸ್ ಕೊಡ್ತೀನಿ ಕಾರಣ, ನೀವೇನೋ ಯತ್ನೆ ಮಾಡಕ್ ಹೋಗ್ಬೇಡಿ.
ಆಮೇಲೆ ನಿನ್ನ ಹೆಂಡತಿಗೆ ಸರಿಯಾಗಿ ಬುದ್ಧಿ ಹೇಳಿ. ಆಮೇಲೆ ಜೈಲಿಂದ ಬಂದೆಲ್ಲಾರು ಕರೆಕ್ಟಾಗಿ ಇರಕ್ಕೆ ಹೇಳು, ಮೊದ್ಲಂಗೆ ಆಡ್ಬೇಡ ಅಂತ ಹೇಳು. ಆಮೇಲೆ ಏನಾರು ಮತ್ತೆ ಹಂಗೆ ಆಡಿತ್ತು ಅಂದ್ರೆ ನಾ ಸ್ಟೇಷನ್ಗೆ ಹೋಗ್ಬೇಕಾಗತ್ತೆ, ಮೊದಲೇ ಹೇಳಿರ್ತೀನಿ. ಕರೆಕ್ಟಾಗಿ ನೋಡ್ಕೊಂಡು ಜವಾಬ್ದಾರಿ ನಿಂದು ಮೇಲೆ. ಹಾ
ಸರಿ ಸರಿ ಕಾರಣ, ನೀವೇನು ಯತ್ನೆ ಮಾಡಕ್ ಹೋಗ್ಬೇಡಿ. ಅವಳೇನಾರು ಮತ್ತೆ ಹಂಗೆ ಆಡ್ತಂದ್ರೆ ಮಾತ್ರವಾ ಮೂಲಿಗೆ ಹಾಕಿಬಿಟ್ಟು ಚೆನ್ನಾಗಿ ತೌಡಾಡ್ಬಿಡ್ತೀನಿ.
ಸರಿ ಸರಿ, ಅದೇನ್ ಮಾಡುವಂತೆ. ಸರಿ ಹಂಗಾರೆ ಇವತ್ತ ಸಂಜೆ ಮಂತಕ್ ಬಾ, ನಾನೀಗ ಇರಲ್ಲ, ಎಲ್ಲ ಹೊರಟಿದ್ದೀನಿ. ಸಂಜೆ ಒಂದು ಆರು ಗಂಟೆ ಹಂಗೆ ನಿಂದು ಆಸ್ತಿ ಪತ್ರ ಪಾಣಿ ಅವೇನೋ ಪಟ್ಟೆ ಎಲ್ಲ ತಗೊಂಡು ಮಂತಕ್ ಬಾ, ಅದೇನು ಮಾತಾಡೋಣ, ಹೋದ್ರೆ ಆಗುತ್ತೆ. ಬೇಲ್ ಕೊಡ್ಸಕ್ ಅದೇನು ಎಲ್ಲ ವ್ಯವಸ್ಥೆ ಮಾಡ್ತೀನಿ ನಾನು, ಲಾಯರ್ ಹಿಡಿದು ಎಲ್ಲ ಮಾಡ್ತೀನಿ.
ಆಯ್ತು ಆಯ್ತು ಕಾರಣ, ಬರ್ತೀನಿ ಸಂಜೆ. ಹಬ್ಬ ಹೆಂಗ ಸದ್ಯ ಗಬ್ಳ ಚಣ್ಣರು ಬೇಲ್ ಕಡಕ್ ಒಪ್ಕೊಂಡ್ರು ಕಣಪ್ಪ. ನನಗಂತೂ ಈಗ ಸಮಾಧಾನ ಆತು. ಇವಳು ಕಾಡ್ತಿಂದವ ಹೆಂಗ ತಪ್ಪಿಸ್ಕೊಂಡೆ. ದಿನ ಯಾವಾಗ ಜೈಲಿಗೆ ಹೋದಾರವ ತಲೆ ತಂದು ದಿಕ್ಕಾಳ್ ಕಣಪ್ಪ, ಬಾಯಿ ಬಂದ ಬೈ ದಿಕ್ಕಾಳು. ಆ ಹೆಂಗ ಇವಾಗ ಅವಳ ಕಾಟ ತಪ್ತು. ಆ ಈ ಕಿತ್ತೋದಳು ನಮ್ಮನೇಳು ಮನೆಯಲ್ಲಿ ಜೈಲಿಂದ ಬಂದಾಗ್ಲಾರವ ಸರಿಯಾಗಿದ್ರು ಸಾಕು ಕಣಪ್ಪ. ನನಗಂತೂ ಸಾಕು ಸಾಕಾಗಿ ಹೋಯತ್ತಗಿ. ಆ ಇವಾಗ ಬಂದಾಗ್ಲಲ್ವ ಕರೆಕ್ಟಾಗಿ ಜಗಳ ಆಡ್ದಂಗೆ ಒಳ್ಳೊಳ್ಳೆ ಇದ್ಬಿಟ್ರು ಸಾಕಾಯ್ತಿ.
ಓ ಏನಯ್ಯ ಬಂದನಯ್ಯ ನಿನ್ ಹೆಂಡ್ತಿ ನೋಡಕ್ಕೆ?
ಹೌದು ಸರ್, ನೋಡ್ಕೊಳೋಣ ಅಂತ ಬಂದೆ.
ಏನಯ್ಯ ಬರೇ ಕಾಲ ಬಂದಿದ್ಯಲ್ಲಯ್ಯ, ಇವತ್ತೇನೋ ತಂದಿಲ್ವನಯ್ಯ ಬಿರಿಯಾನಿ ಕಬಾಬ್ ಏನೋ ತಂದಿಲ್ವ ನಿನ್ ಹೆಂಡ್ತಿಗೆ?
ಇಲ್ಲ ಸರ್, ಏನೂ ತರಲಿಲ್ಲ, ಹಂಗೆ ಬಂದೆ ಮಾತಾಡ್ಸ್ಕೊಂಡು ಹೋಗೋಣ ಅಂತವ.
ಅಂದ್ರೆ ಅಸ್ವಾಲ್ದ ಹೆಂಗ್ಸು ಬಿಡಯ್ಯ ನಿನ್ ಹೆಂಡ್ತಿ, ಖತರ್ನಾಕ್ ಹೆಂಗ್ಸು. ಆ ನಿನ್ ಹೆಂಡ್ತಿ ಸಾಮಾನ್ಯ ಅಲ್ಲ. ಆ ಮೊನ್ನೆಯ ನಮ್ ವಿನಯ್ ಕಸ ಗುಡ್ಸಕ್ಕಂತ ಕರ್ಕೊಂಡೋದ್ರ ಅಚ್ಚಿಕೆ ಸೆಲ್ಲಿಂದ ಅಚ್ಚಿ ಕರ್ಕೊಂಡೋಗ್ಬಿಟ್ಟು ಅಲ್ಲಿ ಕಾಂಪೌಂಡ್ ಎಲ್ಲ ಕ್ಲೀನ್ ಮಾಡಿಸ್ತಿದ್ರೆ ಅಲ್ಲಿ ಏಣಿ ಇತ್ತಲ್ಲ, ಏಣಿ ಹಚ್ಬಿಟ್ಟು ನಿನ್ ಹೆಂಡ್ತಿ ಕದ್ದುಡಾಕ್ ನೋಡಳಿ. ಆ ಆಮೇಲೆ ಮೇಲೆ ಎಳ್ಕೊಂಬಂದ್ಬಿಟ್ಟು ನಮ್ಮ ಗಾಯತ್ರಿ ಮೇಡಮ್ ಕೈಲಿ ಹಾಕಿ ಚೆನ್ನಾಗಿ ರುಬ್ಸ್ಯಾರ ನೋಡು. ಆ ನಿನ್ ಹೆಂಡ್ತಿ ಎಂತ ಕೆಲಸ ಮಾಡಿಲ್ಲ ಗೊತ್ತಾಯ್ತಾ? ಆ ನಾವ್ ಏನೋ ಅಂದ್ಕೊಂಡ್ಬಿಟ್ಟು ನಿನ್ ಹೆಂಡ್ತಿಯ ಭಾರಿ ಕಳಿ ನಿನ್ ಹೆಂಡ್ತಿ.
ಹೌದಾ, ಕದ್ದುಡ ಹಾಕ್ ನೋಡಿದ್ಲಾ? ಅಯ್ಯೋ ನಾನು ಏನ್ ಮಾಡೋಣ ಸರ್, ಎಷ್ಟು ಹೇಳಿದ್ರು ಬುದ್ಧಿ ಕಲಿಲ್ಲ ಸರ್ ಅವಳು. ನನಗಂತೂ ಅವಳ ಕೈ ಬಡ್ಕೊಂಡ್ ಬಡ್ಕೊಂಡ್ ಸಾಕಾಗೋಯ್ತಿ ಮದುವೆ ಆದ ಅಲ್ಲಿಂದನು. ನಾನ್ ತಾನೇ ಎಷ್ಟು ಅಂತ ಹೇಳೋಣ, ಅವಳು ಚಾಳಿ ಅವಳು ಬಿಡಲ್ಲ.
ಅದೇನಾ ಕರೆಕ್ಟ್ ಬಡಯ್ಯ. ಮೊನ್ನೆ ಇನ್ನೊಬ್ಳು ಕೈದಿ ಇದ್ದಾಳೆ ಕಾಳಿ ಅಂತವ, ಸೇಮ್ ನಿನ್ ಹೆಂಡ್ತಿ ಹಂಗೆ ಬುದ್ಧಿ ಅಲ್ಲವ, ಅವಳು ಹಿಂಗೆ ಆಡೋದು, ಅವ್ರ ಜಗಳ ಆಡೋದು, ಹೊಡೆದಾಡೋದು, ನಾಲ್ಕು ಮಾಡ್ರ ಮಾಡಿ ಬಂದು ಜೈಲಿಗೆ ಬಂದವಳೆ ಅವಳು. ಇವಳು ಹೊಡೆದಾಡಕ್ ಬಿದ್ಬಿಟ್ಟವ್ರೆ. ಅವತ್ತು ಹಂಗಾರ ನಮ್ಮ ಮೇಡಮ್ ಹಾಕೊಂಡ್ ಚೆನ್ನಾಗಿ ಇಬ್ರಿಗೂ ರುಬ್ಬರೆ, ಇಬ್ರಿಗೂ ಚೆನ್ನಾಗಿ ಬೆಂಡೆತ್ತಾರೆ, ಆದ್ರೂ ಬುದ್ಧಿ ಕಲ್ತಿಲ್ಲ. ಮನೆಸ್ಟೋರ್ರೆ ಜೈಲಿಂದ ಓಡಾಕ್ ನೋಡಲಿ ನೆಂತಿ. ಹೋಗು ಹೋಗು, ಬೇಗ ಮಾತಾಡ್ಸ್ಕೊಂಡ್ ಬರೋಗು.
ಇದೇನಪ್ಪ ಇದು ತೂಗುಡ್ಸ್ತಾ ಕೂತ್ಬಿಟ್ಟವಳೆ. ಲೇ ಲೇ ಮಾದೇವಿ,
ಹಾ, ಇದಾರಪ್ಪ? ವಾ ನೀವಾ? ಇದ್ಯಾವ ಬಂದ್ರೆ?
ಏ ಇವಾಗ ತಾನೇ ಬಂದೆ ಕಣೆ, ಇದೇನೇದು ತೂಗುಡ್ಸ್ತಾ ಕೂತಿದ್ಯಲೇ?
ಅಯ್ಯೋ ಇನ್ನೇ ಮಾಡಂದ್ರೆ ಈ ಆಳ ಸೊಳ್ಳೆಗಳು ರಾತ್ರಿ ಎಲ್ಲ ನಿದ್ದೆ ಮಾಡಕ್ ಬಿಡಲ್ಲ, ಕಡ್ದು ಎಳಿತವೆ, ರಕ್ತ ಕುಡ್ದು ಎಳಿತವೆ ರಬ್ಬರ್ ಅಡ್ಗ. ಅದಕ್ಕೆ ರಾತ್ರಿ ಎಲ್ಲ ನಿದ್ದೆ ಇಲ್ಲ, ಅದಕ್ಕೆ ಈಗ ನಿದ್ದೆ ಬಂದಂಗ ಆಗ್ತಿತ್ತು, ಹಂಗೆ ಕೂತ್ಕೊಂಡೆ ತೂಗುಡಿಸ್ತಾ ಇದ್ದೆ.
ಅದಿರ್ಲಿ, ಇದೇನ್ರಿ ಇದು ಬರೇ ಕೈ ಅಲ್ಲಾಡ್ಸಿ ಬಂದಿದ್ಯಾ? ನಾನು ಅವತ್ತು ಹೇಳಿರ್ಲಿಲ್ವೇನ್ರಿ ಏನಾರು ತಿನ್ನ ತಗೊಂಬ ಬರೇ ಕೈ ಬರ್ಬಾರ ಅಂತವ? ಬಿರಿಯಾನಿ ಕಬಾಬ್ ಏನೋ ಹಿಡ್ಕೊಂಡ್ ಬರ್ಬಿಟ್ಟು ಬರೇ ಕೈ ಅಲ್ಲಾಡ್ಸಿ ಬಂದಿದ್ಯಾ?
ಅಯ್ಯೋ ಮಾದು, ನಾನು ಹೇಳೋ ವಿಷಯ ಕೇಳಿರ್ ನೀನು. ಯಾವ ಬಿರಿಯಾನಿ ಬೇಡ, ಯಾವ ಕಬಾಬು ಬೇಡ ಅಂತೀಯ, ಎಷ್ಟು ಖುಷಿ ಆಗ್ತೀಯ. ಬಿರಿಯಾನಿ ತಿಂದಷ್ಟೇ ಖುಷಿ ಪಟ್ಬಿಡ್ತೀಯ.
ಹೌದಾ? ಏನ್ರಿ ಅದು? ಯಾರು ಬೇಲ್ ಕೊಡಕ್ ಒಪ್ಕೊಂಡ್ರ?
ಹ್ಞೂ ಕಣೆ, ಗಬ್ಳೆ ಚಣ್ಣರು ಬೇಲ್ ಕೊಡೋಕೆ ಒಪ್ಕೊಂಡವ್ರೆ. ಇವಾಗ ತಾನೇ ಮಾತಾಡ್ಕೊಂಬಂದೆ, ಸಂಜೆ ಬಂದ್ಬಿಡು, ನಿಂದು ಜಮೀನ್ದು ಪಾಣಿ ಪಟ್ಟೆ ಪತ್ರ ಎಲ್ಲ ತಗೊಂಬಂದ್ಬಿಡಪ್ಪ, ಕೊಡ್ತೀನಿ ಪಾ ಇದು ಬೇಲ್ ಕೊಡ್ತೀನಿ, ಅದೆಲ್ಲ ನನಗೆ ಅಗ್ರಿಮೆಂಟ್ ಮಾಡ್ಕೊಡ್ಬೇಕು. ನಿನ್ನ ಹೆಂಡ್ತಿ ಕರೆಕ್ಟಾಗಿಲ್ಲ ಅಂದ್ರೆ ಮಾತ್ರವ ನನಗೇನಾದ್ರು ತೊಂದರೆ ಹಾಕ್ ಬಂತು ಅಂದ್ರೆ ಪೊಲೀಸ್ ನನ್ ಕೇಳಿರೆ ನಾನು ನಿಮ್ದು ಜಮೀನ್ದೆಲ್ಲ ನಾನು ಇದು ಮಾಡ್ಕೊ ಬರ್ತೀನಿ, ಆ ಥರ ಎಲ್ಲ ಅಗ್ರಿಮೆಂಟ್ ಮಾಡ್ಕೊಂತೀನಿ, ಅದಕ್ಕೆಲ್ಲ ಸೈನ್ ಹಾಕಿ ಮಾತ್ರ ಕೊಡ್ತೀನಿ ಕಣಪ್ಪ ಅಂತ ಹೇಳಿರಿ. ಆಮೇಲೆ ಹೆಂಡ್ತಿರು ಅಷ್ಟೇ ಜೈಲಿಂದ ಆಚೆ ಬಂದ್ಮೇಲೆ ಕರೆಕ್ಟಾಗಿರ್ಬೇಕು, ಏನಾರು ಮತ್ತೆ ಹಂಗೆ ಜಗಳ ಆಡೋದು ಹೊಡೆದಾಡೋದು ಇವೆಲ್ಲ ಇದು ಮಾಡ್ರೆ ನಾ ಸುಮ್ಮನೆ ಇರಲ್ಲ ಅಂತ ಹೇಳಿರಿ. ಹಾಂ ಅರ್ಥ ಆಗ್ತೀನಿ, ಜೈಲಿಂದ ಆಚೆ ಬಂದ್ಮೇಲಾರು ಇನ್ಮುಂದಾರು ಕರೆಕ್ಟಾಗಿರು, ಸುಮ್ಮನೆ ಮತ್ತೆ ದೊಡ್ಡರಂಗ ಜೊತೆ ಜಗಳ ಆಡೋದು, ಗೌರಿ ಜೊತೆ ಜಗಳ ಆಡೋದು, ನಾಗಣ್ಣ ಜೊತೆ ಜಗಳ ಆಡೋದು ಇವೆಲ್ಲ ಮಾಡ್ಕೊಡ್ದು. ಮೊದಲೇ ಹೇಳ್ಬಿಡ್ತೀನಿ, ನನಗೆ ಹೇಳ ನೀನು ನೋಡ್ಕೋಬೇಕು ಹಂಗೆ ಅಂತವ. ಸುಮ್ಮನೆ ನನಗೆ ಬೇಜಾರು ಮಾಡಬೇಡ, ಸುಮ್ಮನೆ ನಾನು ಸಿಟ್ಟು ಪರ್ಸ್ಬೇಡ, ಇನ್ನು ಮುಂದಾರು ಕರೆಕ್ಟಾಗಿರೋದ್ ಕಲಿ, ಒಳ್ಳೆ ಬುದ್ಧಿ ಕಲಿಯೋದ್ ಕಲಿ.
ಹ್ಮ್ ಆಯ್ತು ಬಿಡ್ರಿ, ನಿಮ್ಮ ಒಳ್ಳೆಯಾಗಿರ್ತೀನಿ, ಒಳ್ಳೆ ಬುದ್ಧಿ ಕಲಿತೀನಿ, ನೀವ್ ಯಾಕೆ ಯತ್ನೆ ಮಾಡ್ತೀರಾ?
ಹ್ಞೂ ಇದೆಲ್ಲ ಬಿಟ್ಟಾಕ್ಬಿಟ್ಟು ಇನ್ಮೇಲಾರವ ಒಳ್ಳೆ ರೀತಿ ಬದುಕತ್ ಕಲಿ, ಸುಮ್ಮನೆ ಹಂಗೆ ಆಡಕ್ ಹೋಗ್ಬೇಡ. ದೊಡ್ಡರಂಗಜ್ಜಿ ನಾಗಣ್ಣ ಅವರೆಲ್ಲ ಏನು ಕೆಟ್ಟರಲ್ಲ, ಒಳ್ಳೆರೇ, ನೀನೇ ಹಂಗೆ ಆಡೋದು. ಇನ್ ಮುಂದಾರ ಒಳ್ಳೊಳ್ಳಾಗಿರೋದ್ ಕಲಿ, ಸುಮ್ಮನೆ ನನಗೆ ಸಿಟ್ಟು ಪರ್ಸ್ಬಾರ್ದು. ಇಷ್ಟು ದಿವಸ ಓರ್ ಅಂತ ಸುಮ್ಮನೆ ಇದ್ದೆ, ಇನ್ ಮುಂದೆ ಹಂಗೆ ಆಡಕ್ ಶುರು ಆದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ, ಹೇಳ್ತೀನಿ ಕೇಳು. ಹೆಂಗಾರ ಹಂಗೆ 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 ಅವಾಗ ಏನಾರ ಮಾಡಿ ಕೈ ಕಾಲು ಹಿಡ್ದಂಗ ಬೇಲ್ಗೆ ಒಪ್ಸಿದೀನಿ, ಮತ್ತೆ ಅದೇ ಥರ ಮಾಡಿದ್ರೆ ನಾ ಸುಮ್ಮನೆ ಇರಲ್ಲ.
ಸರಿ ತಾಳ್ರಿ, ಆಯ್ತು, ನೀವ್ ಹೇಳ್ದಂಗೆ ಆಗ್ಲಿ. ರೀ ಇನ್ನೊಂದ್ ವಿಚಾರ ಗೊತ್ತಾ? ನಮ್ಮ ಅಣ್ಣ ರಾಕೇಶ್ ಅಣ್ಣ ಐದು ವರ್ಷದಿಂದ ಕಾಣೆ ಆಗಿದ್ದ ಅಂತ ಹೇಳ್ತಿದ್ವಲ್ಲ, ಫೋನು ಇಲ್ಲ ಏನೂ ಇಲ್ಲ, ಅವ್ರು ಎಲ್ಲಿದ್ದಾನೆ ಏನೋ ಏನಾಗ್ಯಾನ ಅಂತ ನಾವು ಹೆದರ್ಕೊಂಡಿದ್ವಲ್ಲ. ಅವನು ನನ್ನ ಸಿನ್ನುವ ಇಲ್ಲ ಜೈಲ ಸಿಕ್ಕಿದ್ದ ಕಣ್ರಿ, ಇಲ್ಲ ಜೈಲಲ್ಲೇ ಇದ್ದಾನೆ ಅವನು. ಅದೆಲ್ಲ ಕಳ್ತನದ ಕೇಸ ತಗೊಳಕೊಂಡು ನಾಲ್ಕೂವರೆ ವರ್ಷ ಆತರ ಏನೋ ಆತಂತ ಜೈಲಿಗೆ ಬಂದು ಇಲ್ಲ ಶಿಕ್ಷೆ ಅನುಭವಿಸ್ತವ್ರಂತ ನನ್ನ ಸಿನ್ನುವ ಸಿಕ್ಕಿದ್ದ ಇಲ್ಲಿ ನೋಡಿ ಮಾತಾಡಿಸ್ತಾ.
ಏನೋ ಅವನು ಕಳ್ತನ ಮಾಡಿ ಜೈಲಿಗೆ ಬಂದವನ? ಅಯ್ಯೋ ಅವನು ಮಕ್ ನಾಯಿ ಹುಚ್ಚ ಉಯ್ಯ, ಅವನಿಗೇನೇ ಬಂದಿರೋದು? ನನ್ನ ಮಗ ಅವ್ನ ಚಾಳಿ ಅವ್ನು ಬಿಡೋದಲ್ಲ, ನೀವಿಬ್ರು ಹಂಗೆ ಅಲ್ಲ ಅಕ್ಕ ಅಣ್ಣ ತಂಗಿವ? ಹಾ ಅಷ್ಟೆಲ್ಲ ಹೇಳಿರುವ ಮತ್ತೆಲ್ಲ ಜೈಲಿಗೆ ಬಂದು ತಗೊಳಕೇನೋದೇನೋ, ಅಲ್ಲಿ ನಾಲ್ಕು ವರ್ಷ ಆಯ್ತೇನೋ. ಥೋ ಅವ್ನ ಮಕ್ ಬೆಂಕಿಗೆ ಹೋಗತ್ತಾಗಿ. ಹಾ ಅದೇನ್ ಬುದ್ಧಿ ಕಲ್ತಿರೋ ನೀವಿಬ್ರು ಅಕ್ಕ ತಂಗಿ ಅಣ್ಣ ತಂಗಿರುವ? ಬೇಡಪ್ಪ ತಗಿ, ನಾನಂತೂ ಅವ್ನಿಗೆ ಹೇಳಿ ಹೇಳಿ ಸಾಕಾಗೋಯ್ತು. ಇಲ್ಲೇ ಇದ್ದಾನೆ ಜೈಲಲ್ಲಿ ಹಂಗಾರೆ.
ಹೂ ಕಣ್ರಿ, ಇಲ್ಲೇ ಇದ್ದಾನೆ, ನಾಡಿದ್ದ ಜನವ ರಿಲೀಸ್ ಮಾಡ್ತಾರಂತ ಹೇಳ್ತಾ ಇದ್ದ.
ಸರಿ ತಗ, ಇನ್ಮೇಲಾರು ಬುದ್ಧಿ ಕಲಿತಾರೆ ನೋಡೋಣ. ಸರಿ ಕಣೆ, ನಾನು ಬರ್ತೀನಿ. ಪೊಲೀಸ್ನವರು ಬ್ಯಾಗ್ ಬಾ ಮಾತಾಡ್ಸೋಣ ಅಂತ ಹೇಳಿದ್ರೆ ನಾನು ಹೋಗ್ತೀನಿ. ಗಬ್ಲೇಶಣ್ಣನೆಲ್ಲ ಕರ್ಕೊಂಡು ಲಾಯರ್ನೆಲ್ಲ ಕರ್ಕೊಂಡು ಬಂದ್ಬಿಟ್ಟು ಅದು ಯಾವಾಗ ನಿನ್ನ ರಿಲೀಸ್ ಮಾಡ್ಕೊಂಡು ಹೋಗ್ತೀವಿ. ಸರಿ ಬರ್ತೀನಿ ತಗ, ನನಗೆ ಟೈಮ್ ಆಗುತ್ತೆ, ಬೈತಾರೆ.
ಏನ್ರೇ ನಾಯಿ ನರಿಗಳ, ಸಿಂಹ ಬೋನೊಳಗೈತೆ ಅಂದ್ಬಿಟ್ಟು ಬಾಯಿಗೆ ಬಂದು ಮಾತಾಡ್ತಿದ್ರಲ್ವಾ, ಬಹಳ ಖುಷಿ ಆಗಿದ್ರಲ್ವಾ, ನಾನು ನೋಡಿ ನಗ್ತಾ ಇದ್ರಲ್ವಾ? ಸಿಂಹ ಇನ್ನೇನ್ ಬೋನಿಂದ ಆಚೆ ಬರೋ ಟೈಮ್ ಒಂದೇ ಆಯ್ತ್ಕಣ್ರಿ, ಇನ್ನೇನೊಂದ್ ಎರಡು ದಿವಸದೊಳಗೆ ನನ್ಗೆ ಹೆಂಗೋ ಬೇಲ್ ಸಿಗುತ್ತೆ, ಸಿಂಹ ಆಚೆಗ್ ಬರುತ್ತೆ, ಆಮೇಲೆ ತೋರ್ಸುತ್ತೆ ಏನಂತ ಸಿಂಹನ್ನ. ಸಿಂಹ ಏನಂತ ತೋರಿಸ್ತೀನಿ ಕಣ್ರಿ.
ಹಾ, ಗಬ್ಬೇಶಣ್ಣರು ನಮ್ಮ ಮನೆಯವ್ರು ಬರ್ತಾವ್ರೆ. ನನ್ ಬೇಲ್ ಕೊಟ್ಟು ಬಿಡಿಸ್ಕೊಂಡು ಹೋಗ್ಯಾನ ಬರ್ತಾವ್ರೆ. ಸದ್ಯ ಹೆಂಗ ಸದ್ಯ ಬಂದ್ರಲ್ಲಪ್ಪ. ಹೆಂಗ ಸದ್ಯ ಇವತ್ತಿಗೆ ಈ ಜೈಲ್ವಾಸ ಹೆಂಗ ನರಕ ಯಾತನ ತಪ್ಪತ್ ಕಣಪ್ಪ. ಸಾಕಪ್ಪ ಈ ಜೈಲ್ ಸವಾಸ, ಇನ್ಯಾವತ್ತೂ ಜೈಲಿಗೆ ಬರೋಂತ ಕೆಲಸ ಮಾಡ್ಕೊಳಕ್ ಹೋಗಲ್ಲ. ಗಬಳೇಶಣ್ಣ.
ಅಯ್ಯೋ, ನಿನ್ನ ಈ ಪರಿಸ್ಥಿತಿ ನೋಡಕ್ಕೆ ಅಯ್ಯೋ ಅನ್ಸುತ್ತೆ ಕಣಮ್ಮ. ನಿಂಗೆ ಇದೆಲ್ಲ ಬೇಕಿತ್ತ ನಮ್ಮ ಮಾದೇವಿ? ಆ ಎಷ್ಟ್ ಸಲ ಗಿಣಿಗೆ ಹೇಳ್ದಂಗೆ ಹೇಳಿದೀನಿ, ಇವೆಲ್ಲ ಬೇಡ ಕಣಮ್ಮ, ಯಾಕಮ್ಮ ಹಿಂಗ್ ಜಗಳ ಆಡಕ್ ಹೋಗ್ತೀಯ, ಯಾಕಮ್ಮ ಹಿಂಗ ಅವ್ರ ಕೈಲಿ ಕಾಯ ಕಾಯ ಅಂತೀಯ ಅಂತ ಹೇಳಿ ಹೇಳಿ ನನಗೂ ಸಾಕಾಗೋಯ್ತು. ಹಾ ನೋಡಿ, ಇದೆಲ್ಲ ನಿಂಗೆ ಬೇಕಿತ್ತಾ? ಹಾ ಇನ್ ಮುಂದಾರವಾ ಒಳ್ಳೊಳ್ಳಾಗಿರು, ಬೇಲ್ ಕೊಡ್ತಾ ಇದೀನಿ, ಇನ್ ಮುಂದಾರ ಕರೆಕ್ಟಾಗಿರ್ಬೇಕ. ಮೇಲೆ ಹೇಳ್ತೀನಿ ಕೇಳು, ನಾನು ಬೇಲ್ ಕೊಡ್ತಿರೋದು ಮತ್ತೆ ಹಂಗೆ ಆಡ್ತಿದ್ರೆ ನನಗೆ ಸಮಸ್ಯೆ ಆಗ್ತವೆ. ಮೊದಲೇ ಹೇಳ್ತಿದ್ದೀನಿ, ಕರೆಕ್ಟಾಗಿರ್ಬೇಕಿನ್ನ.
ಇರ್ತೀನಿ ಕಣಣ್ಣ, ನೀನು ನನ್ನ ಪಾಲಿನ ದೇವ್ರು ಕಣ, ನಿನ್ನ ಯಾವತ್ತೂ ಮರೆಯಲ್ಲ ಕಣ್ ಗಬಳೇಶಣ್ಣ.
ಗಬ್ಲೇಶಣ್ಣ ಬರ್ರಿ, ಸಾಹೇಬ್ರು ಬಂದ್ರು.
ಯಾರು ಇವ್ರೇನ್ರಿ ಬೇಲ್ ಕೊಡ್ತಾರದು?
ಹೌದು ಸರ್, ಹೌದು ಸರ್, ನಾನೇ.
ಮತ್ತೆ ಇದ್ರ ಜೊತೆಗೆ ಗೌರಿದು ಹಾಸ್ಪಿಟಲ್ ಬಿಲ್ಲು ಒಂದ್ ಲಕ್ಷ ಮೂವತ್ತೆಂಟು ಸಾವಿರ ಆಗಿದೆ, ಅದನ್ನು ಕಟ್ಟಬೇಕು, ಓಕೆನಾ? ಹಂಗಾರೆ ಮಾತ್ರ ಅವ್ರನ್ನ ರಿಲೀಸ್ ಮಾಡೋದು.
ಆಯ್ತು ಸರ್, ಕಟ್ತೀವಿ.
ಡೋರ್ ಓಪನ್ ಮಾಡಿ ರಿಲೀಸ್ ಮಾಡಿ ಆ ಮಾದೇವಿನ. ನೋಡಮ್ಮ, ಇನ್ನ ಬೇಲ್ ಮೇಲೆ ರಿಲೀಸ್ ಮಾಡ್ತಾ ಇದೀವಿ, ಸರಿನಾ? ಹಂಗನ್ಬಿಟ್ಟು ಮತ್ತೆ ಹೆಂಗೋ ರಿಲೀಸ್ ಆಗಿ ಬಿಡ್ಬಿಟ್ಟು ಮತ್ತೆ ಅವ್ರ ಕೈ ಜಗಳಕ್ಕೆ ಹೋದು, ಹೊಡೆದಾಟಕ್ಕೆ ಹೋದು, ಬಡ್ದಾಟಕ್ಕೆ ಹೋದು ಮಾಡಿದ್ರೆ ಮತ್ತೆ ಎಳ್ಕೊಂಬತ್ತೀವಿ, ಸರಿನಾ? ಆಮೇಲೆ ಊರ್ ಬಿಟ್ಟು ಎಲ್ಲೂ ಹೋಗ್ಕೂಡ್ದು, ದಿನ ಬಂದು ಸ್ಟೇಷನ್ ಸೈನ್ ಹಾಕೋಬೇಕು, ಊರ್ ಬಿಟ್ಟು ಎಲ್ಲೂ ಹೋಗಂಗಿಲ್ಲ, ಸರಿನಾ? ಇನ್ ಮುಂದಾರ ಒಳ್ಳೆ ಬುದ್ಧಿ ಕಲ್ತ್ಕೊಂಡು ಕರೆಕ್ಟಾಗಿ ಇರೋದ್ ಕಲಿ, ಮತ್ತೆ ಹೊಡೆದಾಟಕ್ಕೆ ಹೋಗ್ಕೋಬೇಡ ಯಾರ ಕಲ್ವ, ಒಳ್ಳೊಳ್ಳಾಗಿ ಬದುಕದ್ ಕಲಿ.
ಸರಿ ಸರ್, ಆಯ್ತು.
ಸರಿ, ನೀವಿನ್ ನೋಡ್ಬೋದು, ನಾಳೆಯಿಂದ ದಿನ ಬಂದ್ ಬಂದು ಮಿಸ್ ಮಾಡ್ತಾ ಸೈನ್ ಹಾಕ್ಬೇಕು ಸ್ಟೇಷನ್ಗೆ.
ಸರಿ ಸರ್, ಬರ್ತೀನಿ.
ಬರ್ತೀವಿ ಸರ್.
ಆಯ್ತಾಯ್ತು, ಹೋಗ್ಬನ್ನಿ.
ಖುಷಿಯಾಗಿ.